ಹಲೋ ನಮಸ್ತೆ, ನಿಮ್ಮನೆಲ್ಲೂ ಗುಲಾಬಿ ಗಿಡಗಳಿಗೆ ಇದೇ ರೀತಿಯಾಗಿ ತುಂಬಾ ಚಿಗುರು ಬರಬೇಕಾ? ಹಾಗಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ನನ್ನ ಹತ್ರ ಇರೋ ಗುಲಾಬಿ ಗಿಡದಲ್ಲಿ ತುಂಬಾ ಕೌಲು ಇರಲಿಲ್ಲ ಗುಲಾಬಿ ಗಿಡಕ್ಕೆ, ಆದರೆ ಈಗ ಈ ರೀತಿಯಾಗಿ ಚಿಗುರು ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲೂ ಇದೇ ರೀತಿಯಾಗಿ ಗುಲಾಬಿ ಗಿಡಕ್ಕೆ ತುಂಬ ಚಿಗುರು ಬರಬೇಕಾದ್ರೆ ಈ ವಿಡಿಯೋ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಬೇಕು. ಕೆಲವು ಟಿಪ್ಸ್ನ ಕೊಡ್ತಾ ಇದ್ದೀನಿ. ಜೊತೆಗೆ ಮಳೆಗಾಲದಲ್ಲಿ ಯಾವ ರೀತಿಯಾಗಿ ಗೊಬ್ಬರನ ಕೊಡಬೇಕು ಗಿಡಗಳಿಗೆ, ನೀವು ಯಾವುದೇ ಗಿಡನ ಬೇಕಾದರೂ ತೊಗೊಳ್ಳಿ, ಅದಕ್ಕೆ ಇದೇ ರೀತಿಯಾಗಿ ಗೊಬ್ಬರ ಕೊಡಿ ಮಳೆಗಾಲದಲ್ಲಿ. ಇದೇ ಬೆಸ್ಟ್ ಮೆಥಡ್ ಅಂತ ಹೇಳ್ಬೋದು ಗೊಬ್ಬರ ಕೊಡೋದಕ್ಕೆ. ಏಕೆಂದರೆ ನಾವು ಯಾವ ರೀತಿಯಾದಂಥ ಗೊಬ್ಬರ ಕೊಡ್ತೀವಿ ಅನ್ನೋದ್ರ ಮೇಲೆ ಗಿಡಗಳಿಗೆ ಡೆವಲಪ್ಮೆಂಟ್ಗೆ ಈಸಿ ಆಗ್ತದೆ. ಮೊದಲನೇದಾಗಿ ನಾನು ಗಿಡಗಳನ್ನು ಯಾವ ರೀತಿಯಾಗಿ ಕಟ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಈಗ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಗಿಡಗಳನ್ನು ಈ ಟೈಮ್ನಲ್ಲೇ ಕಟ್ ಮಾಡ್ಕೊಳ್ಳಿ. ಏಕೆಂದರೆ ಮಳೆ ಜೋರಾದಾಗ ನಾವು ಗಿಡಗಳನ್ನು ಕಟ್ ಮಾಡೋದಕ್ಕೆ ಹೋದರೆ ನೀರು ನುಗ್ಗಿಬಿಟ್ಟು ಅದು ಕೊಳ್ತು ಹೋಗುವಂಥ ಚಾನ್ಸಸ್ ತುಂಬಾ ಇರ್ತದೆ. ಅಕಸ್ಮಾತ್ ನಿಮಗೆ ಈ ಟೈಮ್ನಲ್ಲಿ ಗಿಡಗಳನ್ನು ಕಟ್ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ ಅಂತ ಆದರೆ ಮಳೆ ಎಂಡ್ ಆಗುತ್ತೆ ನೋಡಿ, ಅಕ್ಟೋಬರ್ ಟೈಮ್ನಲ್ಲಿ, ಸೆಪ್ಟೆಂಬರ್ ಟೈಮ್ ಅಥವಾ ಅಕ್ಟೋಬರ್ ಟೈಮ್ನಲ್ಲಿ ಮಳೆ ಎಂಡ್ ಆಗೋ ಟೈಮ್ನಲ್ಲಿ ನೀವು ಗಿಡಗಳನ್ನು ಕಟ್ ಮಾಡ್ಬೋದು. ಆಗಲೂ ಕೂಡ ಗಿಡಗಳು ಚೆನ್ನಾಗಿ ಚಿಗುರು ಬರ್ತದೆ. ಮೊದಲಿಗೆ ಈ ರೀತಿ ಆಗಿರುವಂಥ ಹಣ್ಣೆ ಆಗಿರುವಂಥ ಎಲೆ ಅಥವಾ ಎಲೆಗಳು ಹಾಳಾಗಿದ್ರೆ ಆ ಎಲೆಗಳನ್ನೆಲ್ಲ ಕಿತ್ತು ಬಿಸಾಕ್ರಿ. ನಿಮಗೆ ಯಾವ ಕಾಂಡನ ಕಟ್ ಮಾಡ್ಬೇಕು ನೋಡ್ರಿ, ಅಂದರೆ ಬಳ್ತಿರುವಂಥ ಕಾಂಡನ ತೊಗೊಬೇಕು, ಅದನ್ನು ಕ್ರಾಸ್ನಲ್ಲಿ ಇಟ್ಕೊಂಡು ಕಟ್ ಮಾಡಬೇಕಾಗತ್ತೆ. ಕತ್ರಿನ ಕ್ರಾಸ್ ಆಗಿ ಹಾಕ್ರಿ, ಅಂದರೆ ಸ್ಟ್ರೈಟ್ ಆಗಿ ನಾವು ಒಂದೇ ಲೆವೆಲ್ನಲ್ಲಿ ಕಟ್ ಮಾಡಿದಾಗ ಅದು ನೀರು ಜಾರಿ ಕೆಳಗಡೆ ಬೀಳದೆ ಡೈರೆಕ್ಟಾಗಿ ಒಳಗಡೆ ಹೋಗ್ಬಿಟ್ಟು ಅದು ಕೊಳ್ತೋಗುವಂಥ ಚಾನ್ಸಸ್ ಕೂಡ ಇರ್ತದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಗೊತ್ತಾಗ್ತಾ ಇರ್ಬೋದು, ಕ್ರಾಸ್ನಲ್ಲಿ ಕಟ್ ಮಾಡಿದ್ದೀನಿ, ಅದಕ್ಕೋಸ್ಕರ ನೀರು ಬೇಗನೆ ಜಾರಿ ಕೆಳಗಡೆ ಬೀಳ್ತದೆ. ನಾವು ಅಕಸ್ಮಾತ್ ಲೆವೆಲ್ಲಾಗಿ ಕಟ್ ಮಾಡಿದರೆ ನೀರೆಲ್ಲ ಡೈರೆಕ್ಟ್ ಕಾಂಡದೊಳಗಡೆ ಹೋಗ್ಬಿಟ್ಟು ಕಾಂಡ ಫುಲ್ ಕೊಳೆಯೋದಕ್ಕೆ ಶುರು ಆಗ್ತದೆ. ಈಗ ಕಟಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದಾಗಿದೆ. ಇವಾಗ ಗೊಬ್ಬರ ಯಾವ ರೀತಿನಲ್ಲಿ ಕೊಡಬೇಕು ಅಂತ ಹೇಳಿದರೆ, ಮೊದಲಿಗೆ ನಾವು ಪಾಟ್ನ ಕ್ಲೀನ್ ಮಾಡ್ಕೊಬೇಕು. ನಾವು ಬೇಸಿಗೆಗಾಲದಲ್ಲಿ ಈ ರೀತಿ ಅಡಿಕೆ ಸಿಪ್ಪೆ ಅಥವಾ ಬೇರೆ ಏನಾದರೂ ಸೊಪ್ಪು ಎಲ್ಲ ಹಾಕಿಬಿಟ್ಟು ಅದು ಡೈರೆಕ್ಟಾಗಿ ಬಿಸಿಲು ತಾಗಬಾರ್ದು ಅಂತ ಹೇಳಿಬಿಟ್ಟು ಮೇಲ್ಗಡೆಯಿಂದ ಮುಚ್ಚಿರ್ತೀವಲ್ವ, ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಹೊರಗಡೆ ಹಾಕಬೇಕು. ಪಾಟ್ನಲ್ಲಿ ಈ ರೀತಿಯಾದಂತಹ ಕಸಗಳಾಗಲಿ ಅಥವಾ ಮೇಲ್ಗಡೆಯಿಂದ ಈ ರೀತಿಯಾಗಿ ಮುಚ್ಚಿ ಇರಬಾರ್ದು. ಯಾಕೆಂದರೆ ಮಳೆ ಜಾಸ್ತಿ ಆದರೆ ನೀರು ನಿಂತರೆ ಗಿಡ ತುಂಬ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಮೇಲ್ಗಡೆ ನಿಂತಿರುವಂತಹ ಕಳೆ ಹಾಗೆ ಅಡಿಕೆ ಸಿಪ್ಪೆಗಳನ್ನೆಲ್ಲ ನಾನು ತೆಗೆದು ಹೊರಗಡೆ ಹಾಕ್ತಾ ಇದ್ದೀನಿ ಪಾಟಿಂದ. ಹಾಗೆಯೇ ಗಿಡದ ಬೇರನ್ನು ಸ್ವಲ್ಪ ಈ ರೀತಿಯಾಗಿ ಲೂಸ್ ಮಾಡಿ ಕೊಡ್ರಿ. ಏಕೆಂದರೆ ಇವಾಗ ಮಳೆ ಬರೋಕ್ಕೆ ಶುರು ಆದ್ರ ಮೇಲಿಂದ ಮತ್ತು ಅದು ಗಟ್ಟಿ ಆಗುವಂಥ ಚಾನ್ಸಸ್ ಇರುತ್ತೆ. ಈಗ ಈ ರೀತಿ ಕೆದ್ರಕೊಂಡಾದ್ರ ಮೇಲೆ ಮಣ್ಣನ್ನು ಇವಾಗ ಸ್ವಲ್ಪ ಮಣ್ಣನ್ನು ಮೇಲೆತ್ತಿ ಹಾಕ್ಕೊಂಡು, ಅಂದರೆ ಪಾಟ್ನಲ್ಲಿ ಸ್ವಲ್ಪ ಸೈಡ್ನ ಮಾಡ್ಕೊಂಬಿಟ್ಟು ಇವಾಗ ಅಲ್ಲಿ ಕೆಳಗಡೆ ಭಾಗದಲ್ಲಿ ಸ್ವಲ್ಪ ಗೊಬ್ಬರನ ಕೊಡಬೇಕು. ಹಾಗೆಯೇ ಆ ಗೊಬ್ಬರದ ಮೇಲ್ಗಡೆ ಮತ್ತೆ ಮಣ್ಣನ್ನು ಮುಚ್ಚಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಗಿಡದ ಬೇರುಗಳು ಕೂಡಲೇ ಇದು ಗೊಬ್ಬರನ ಎಳ್ಕೊಳ್ಳೋದಕ್ಕೆ ಈಸಿ ಆಗ್ತದೆ.
ಈ ಗೊಬ್ಬರನೆಲ್ಲ ಕೊಡಬೇಕಾದ್ರೆ ಜಾಸ್ತಿ ಮಳೆ ಇರಬಾರ್ದು. ಜಾಸ್ತಿ ಮಳೆ ಇರೋಕ್ಕೂ ಮುಂಚೆನೆ, ಅಂದರೆ ಇವಾಗ ಮಳೆ ಸ್ಟಾರ್ಟ್ ಆಗ್ತದೆ ನೋಡಿ, ಆ ಟೈಮ್ನಲ್ಲಿ ನೀವು ಕೊಟ್ಟರೆ ಪರವಾಗಿಲ್ಲ ಗೊಬ್ಬರನ. ಇಲ್ಲ ಆದರೆ ಮಳೆ ಮುಗೀತಾ ಬರುತ್ತಲ್ವ, ಆ ಟೈಮ್ನಲ್ಲಿ ಬೇಕಾದರೂ ಹಾಕೊಬೋದು. ಜಾಸ್ತಿ ಮಳೆ ಇರಬೇಕಾದ್ರೆ ನೀವು ಗೊಬ್ಬರನ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಗೊಬ್ಬರ ಎಲ್ಲ ತೊಳ್ಕೊಂಡು ಹೋಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಮಣ್ಣನ್ನು ಕೆದರುಬಿಟ್ಟು ಹಾಕ್ಕೊಳ್ರಿ. ಆದರೆ ಮಳೆ ಜಾಸ್ತಿ ಆಗೋಕ್ಕೂ ಮೊದಲೇ ಈ ಕೆಲಸನ ಮಾಡ್ಕೊಂಬಿಡ್ಬೇಕಾಗತ್ತೆ. ಮಳೆಗಾಲದಲ್ಲಿ ಆದಷ್ಟು ಲಿಕ್ವಿಡ್ನ ಕೊಡೋದನ್ನು ಕಮ್ಮಿ ಮಾಡಿರಿ. ಏಕೆಂದರೆ ಮಳೆಗೆ ಲಿಕ್ವಿಡ್ನ ಕೊಡೋದ್ರಿಂದ ತುಂಬಾ ಬೇಗ ಅದರಲ್ಲಿರುವಂಥ ಅಂಶಗಳೆಲ್ಲ ಕಡಿಮೆ ಆಗುತ್ತೆ. ಅಂದರೆ ಎಲ್ಲದು ಮಳೆಗೆ ತೊಳ್ಕೊಂಡು ಹೋಗುತ್ತೆ. ಅದಕ್ಕೋಸ್ಕರ ಲಿಕ್ವಿಡ್ನ ಆದಷ್ಟು ಅವಾಯ್ಡ್ ಮಾಡಿರಿ. ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆ ಇದ್ರ ಬಗ್ಗೆ ಏನನ್ನಿಸ್ತು ಅಂತ ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿರಿ.